ಇದು ನಾವು ಇವಾಗ ನೋಡಿ, ಮುಂಜಾನೆ ಹೀಟ್ ಐತಲ್ಲ, ಮುಂಜಾನೆ ಇವಾಗ.
ಮುಂಜಾನೆ ಹೀಟಾಗಿರ್ತದೆ.
ಇಲ್ಲ, ಅವಾಗ 2 ದಿವಸ ಆಯ್ತು ಕಣ ಸ್ವಲ್ಪ.
ಆಗಿದ್ದಿದ್ದು
ಇದು ನಾವು ಇವಾಗ ನೋಡಿ, ಮುಂಜಾನೆ ಹೀಟ್ ಐತಲ್ಲ, ಮುಂಜಾನೆ ಇವಾಗ.
ಮುಂಜಾನೆ ಹೀಟಾಗಿರ್ತದೆ.
ಇಲ್ಲ, ಅವಾಗ 2 ದಿವಸ ಆಯ್ತು ಕಣ ಸ್ವಲ್ಪ.
ಕಾರಣ ಏನು?
ನೋಡಲಿಕ್ಕೆ.
ಏನ್ ನೋಡಕ್ ಬಂದಿರೋದು ನೀವು?
ದೇವ್ರ ಪವಾಡ ಈ ಥರ ಆಗಿದೆ ಅಂತ ಹೇಳಿದಕ್ಕೋಸ್ಕರ ಜನ ಎಲ್ಲ ಬಂದ್ವಿ, ಎಲ್ಲರೂ ಬಂದು ನೋಡ್ಲಿಕ್ಕೆ ಬಂದಿದ್ವಿ. ನಮ್ಮ ಸಣ್ಣವಾಗ್ಲಿಂದ ನೋಡೋದಾಗ್ಲಂತೂ ಯಾವತ್ತೂ ಆಗಿಲ್ಲ, ಇವತ್ತಾಗಿದೆ. ದೇವರು ಕಣ್ಣು ತೆಗೆದಾರ ನೋಡಿ ಎಲ್ಲ ನೋಡೋಕೆ ಬಂದಿದ್ವಿ ನಾವೆಲ್ಲ. ಎಲ್ಲ ಜನಸಂಖ್ಯೆ ಬಂದು ನೋಡುವುದು ಇಲ್ಲ. ಚೆನ್ನೈಪೇರವರು ಎಲ್ಲರೂ ಬಂದು, ಹುಡುಗರು, ದೊಡ್ಡವರು, ಮುದುಕರು ಎಲ್ಲ ನೋಡಿಬಿಟ್ಟು ಆನಂದ ಪಡ್ತಾ ಇದ್ದಾರೆ.
ಯಾವಾಗಿಂದ ಬಂತು ಬೆಂಕಿ?
ಇದು ಸಾಯಂಕಾಲ ನಮ್ಮ ಕಿವಿಗೆ ಬಿತ್ತು. ಇವಾಗ ನಾವು ಮನೆಗೆ ಹೋಗ್ತಾರೆ ಹೇಳಿದ್ರು, ಹಿಂಗಂದು ಮತ್ತೆ ನೋಡ್ಕೊಂಡು ಬಂದು ನಾವು ತಾತನ ಕೈ ಮುಗ್ಕೊಂಡು ನೋಡ್ಕೊಂಡು ದರ್ಶನ ಮಾಡ್ಕೊಂಡು.
ನೀವು ನೋಡಿದ್ರಲ್ಲ, ನಿಜನಾ?
ನಿಜಾನೇ.
ಈ ಪಿಂಜರೋಡಿ ಮಕಾನಲ್ಲಿ ನೀವು ಎಷ್ಟು ವರ್ಷ ನಿಮಿಷ ಬರಕತ್ತೀವಿ?
ವರ್ಷದಿಂದ ಬಂದಿಲ್ಲ ಇದು.
ಹೌದು.
ಈ ವರ್ಷನೇ ಭಯಂಕರ ನೋಡ್ತಾ ಇದ್ದೀವಿ ನಾವು.
ಹೌದು, ಈ ಬೆಂಕಿ ಫಸ್ಟ್ ಟೈಮೇ ಕಾಣ್ತಿರೋದು?
ಫಸ್ಟ್ ಟೈಮ್ ಕಾಣ್ತೀವಿ.
ಇದು ಏನ್ ಅನ್ಸ್ತದೆ ನಿಮಗೆ?
ದೇವರ ಅನುಗ್ರಹ, ಭಗವಂತ ಇದಾನೆ ಇಲ್ಲಿ ಅಂತ ಎಲ್ಲರಿಗೂ ನಂಬಲಿಕ್ಕೆ, ತೋರಿಸ್ಲಿಕ್ಕೆ ಪರಮಾತ್ಮ ಕಾಣ್ತಾ ಇದ್ದಾರೆ ಅಂತ ಅನ್ಕೋಬೇಕು.
ಎಲ್ಲರಿಗೂ ನಮಸ್ಕಾರ. ಇದು ಬಳ್ಳಾರಿಯ ಪಿಂಜರೋಣಿ ಓಣಿಯಲ್ಲಿ, ಅಲಾಯಿ ಕುಣಿಯಲ್ಲಿ ಬೆಂಕಿ ಬಂದಿದೆ. ಇದು ಮೊಹರಂ ಆಗಿ 50 ದಿನ ಆದ್ರೂ ಹೊಗೆ ಬರ್ತಾ ಇತ್ತಂತೆ ಮೊದಲು. ನಾವು ಇವಾಗ ಮಧ್ಯಾಹ್ನ ಗೊತ್ತಾಯ್ತು ವಿಷಯ ಏನು, ಈ ಬೆಂಕಿ ಬರ್ತಾ ಇತ್ತು. ನಾವು ಫಸ್ಟ್ ಸುಳ್ಳು ಅನ್ಕೊಂಡಿದ್ವಿ. ಇಲ್ಲಿ ಬಂದು ನೋಡಿದ್ಮೇಲೆ ಒಂದಲ್ಲಿ ಇಲ್ಲ ಬೆಂಕಿ, ಪೂರ ಅವಲಲ್ಲಿ ಇದೆ ಬೆಂಕಿ. 10-15 ತಲ್ಲಿ ಬೆಂಕಿ ಇದೆ. ಅದ್ರ ಮುಂದೆ ನಿಂದ್ರಕ್ಕೂ ಆಗ್ತಾ ಇಲ್ಲ, ಅಷ್ಟು ಹೊಗೆ ಇದೆ, ಆವರಿ ಇದೆ. ಇದು ತಾತಂದು ಪವಾಡನೇ ಅಂತ ಹೇಳ್ಬೋದು ನಾವು. ನಮಗೆ ಮಾತಾಡೋಕ್ಕೂ ಆಗ್ತಾ ಇಲ್ಲ, ಆ ಥರ ಪವಾಡ ಇದೆ. ನಾವು ಇಲ್ಲೇ ಇರೋದು, ಬಳ್ಳಾರಿಯಲ್ಲಿ ಇದೆ ಓಣಿ, ಒಂದು 50 ಮೀಟರ್ ದೂರದಲ್ಲಿ ಇದೀವಿ ನಾವು. ಆಗಲಿ ಇಷ್ಟು ವರ್ಷದಿಂದ ಯಾವತ್ತೂ ಬೆಂಕಿ ನೋಡಿಲ್ಲ. ಇಲ್ಲಿರೋರೆಲ್ಲ ಹೊಗೆ ನೋಡಿದ್ದಾರೆ 3 ವರ್ಷದಿಂದ. ಆಗಲಿ ಈ ಥರ ಬೆಂಕಿ ಯಾವತ್ತೂ ನೋಡಿಲ್ಲ. ಅದಕ್ಕೆ ಇಷ್ಟು ಜನ ಇಲ್ಲಿ ಎಲ್ಲ ಬರ್ತಾ ಇದ್ದಾರೆ. ಭಾಳಷ್ಟು ಜನ ಬಂದು ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಇದು ನಾವು ಫಸ್ಟ್ ಸುಳ್ಳು ಅನ್ಕೊಂಡಿದ್ವಿ. ಆಗಲಿ ತಾತಂದು ಇಲ್ಲಿ ಬಂದ ಮೇಲೆ ಪವಾಡ ಗೊತ್ತಾಯ್ತು, ಇದು ನಿಜವಾಗ್ಲೂ ಸತ್ಯನೇ. ಅದ್ರ ಮೇಲೆ ತಾತ.